ದಂಡಕಮಂಡಲ ಕರದಲ್ಲಿ ಪಿಡಿದು ತುಂಗೆಯ ತಟದಲ್ಲಿ ನೆಲೆಸಿಹ ಮಹಿಮನ ಕಂಡೇ ಕನಸಿನಲಿ, ಸದ್ಗುರುವನು ಕಂಡೇ ಕನಸಿನಲಿ, ಸದ್ಗುರುವನು ಕಂಡೇ ಕನಸಿನಲಿ. ಜ್ಞಾನಭಕ್ತಿ ವೈರಾಗ್ಯದ ನಿಧಿಯ ಜ್ಞಾನವೀವ ಮಹಾ ತಪೋನಿಧಿಯ, ಜ್ಞಾನವೀವ ಮಹಾ ತಪೋನಿಧಿಯ. ಚಂದದಿ ವೃಂದಾವನಯತಿ ರಾಜನು, ಚಂದದಿ ವೃಂದಾವನ ಯತಿ ರಾಜನು ಮಂದಹಾಸದಿಂದ ಅಭಯವಿತವನ, ಮಂದಹಾಸದಿಂದ ಅಭಯವಿತವನ ಕಂಡೇ ಕನಸಿನಲಿ, ಸದ್ಗುರುವನು ಕಂಡೇ ಕನಸಿನಲಿ. ನೆಮದಿ ನೆನೆವರ ಮನವನಿನರಿತು, ಅತಿ ನೇಮದಿ ನೆನೆವರ ಮನವನಿನರಿತು, ಕಾಮಿತ ಫಲವೀವ ಕಲ್ಪತರುವೇ, ಕಾಮಿತ ಫಲವೀವ ಕಲ್ಪತರುವೇ. ವರಮಂತ್ರಾಲಯ ಪುರದಿ ಪ್ರಜ್ವಲಿಸುತ್ತ, ವರಮಂತ್ರಾಲಯ ಪುರದಿ ಪ್ರಜ್ವಲಿಸುತ್ತ, ಧರೆಯೊಳು ವಿಶೇಷ ಭಕ್ತರ ದೊರೆಯೇ, ಧರೆಯೊಳು ವಿಶೇಷ ಭಕ್ತರ ದೊರೆಯೇ. ಪರಿಪರಿ ವಿಧದಲ್ಲಿ ಶರಣರ ಪೊರೆಯುವ ಪರಮದಯಾಕರ ಶ್ರೀ ಗುರುರಾಯರ, ಪರಿಪರಿ ವಿಧದಲ್ಲಿ ಶರಣರ ಪೊರೆಯುವ ಪರಮದಯಾಕರ ಶ್ರೀ ಗುರುರಾಯರ ಕಂಡೇ ಕನಸಿನಲಿ, ಸದ್ಗುರುವನು ಕಂಡೇ ಕನಸಿನಲಿ. ದಂಡಕಮಂಡಲ ಕರದಲ್ಲಿ ಪಿಡಿದು ತುಂಗೆಯ ತಟದಲ್ಲಿ ನೆಲೆಸಿಹ ಮಹಿಮನ ಕಂಡೇ ಕನಸಿನಲಿ, ಸದ್ಗುರುವನು ಕಂಡೇ ಕನಸಿನಲಿ.